ಎಲ್ರಿಗೂ ನಮಸ್ಕಾರ. ನಾನು CR.ಗೌಡ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷನಾಗಿದ್ದೇನೆ, ಬೆಂಗಳೂರು ಗ್ರಾಮಾಂತರ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಕೆಲವೇ ಕೆಲವು ಜನರು ಇಂದಿನ ಶಾಸಕರಾಗಿದ್ದ N Srinivas ಮೂರ್ತಿರವರ ಜೊತೆಗೂಡಿ ಏನು Nelamangala ಕ್ಕೆ ವೃಷಭಾವತಿ ನದಿಯಿಂದ ಇವತ್ತು ಸಂಸ್ಕರಿಸಿದ ನೀರನ್ನು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಒಂದು ಹಂತ ಹೆಚ್ಚಿನ ರೀತಿ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಸಂಸ್ಕರಿಸಿದ ನೀರನ್ನು Nelamangala ತಾಲೂಕಿನ ನಲವತ್ತೊಂದು ಜೊತೆಗೆ ಒಂಬತ್ತು ಕೆರೆ, ಐವತ್ತು ಕೆರೆಗಳಿಗೆ ಮಾನ್ಯ ನಮ್ಮ ಶಾಸಕರು ಶಾಸಕರಾದ ಸನ್ಮಾನ್ಯ ಶ್ರೀ N Srinivas ರವರು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಿಂದ ಒಂದು ಹೆಚ್ಚಿನ ರೀತಿ ಅವರ ಒಂದು ಇದನ್ನು ಪಡೆದು ಅವರಿಂದ ಒಂದು ವಿನಂತಿ ಮಾಡಿ ಅವರಿಂದ ಈ ಕಾಮಗಾರಿಗಳನ್ನು ಮಾಡೋದಕ್ಕೆ, ನೀರು ಹರಿಸೋದಕ್ಕೆ ಸರ್ಕಾರದಿಂದ ಅನುಮೋದನೆ ಪಡೆದು, ಯಾಕೆಂದರೆ ಎಲ್ಲ ತಾಲೂಕಲ್ಲಿ ಐದು ಕೆರೆ, ಆರು ಕೆರೆ, ಹತ್ತು ಕೆರೆ, ಹನ್ನೆರಡು ಕೆರೆ ಇದೆ. ನಮ್ಮಲ್ಲಿ ಅರವತ್ತ ನಾಲ್ಕು ಕೆರೆಗಳು ಒಟ್ಟು ಈಗ ಮೊದಲನೇ ಹಂತದಲ್ಲಿ ಐವತ್ತು ಕೆರೆಗಳಿಗೆ ನೀರನ್ನು ತುಂಬಿಸೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದು ಅದು ಎಲ್ಲರೂ ಕೂಡ ಶ್ಲಾಘನೆ ಮಾಡಬೇಕಂತ ಒಂದು ವಿಚಾರ. ಏಕೆಂದರೆ ಈಗಾಗಲೇ ನಮ್ಮ ವಿಶ್ವನಾಥ್ ವಿಶ್ವನಾಥ್ ಅವರ ಕ್ಷೇತ್ರ ಯಶ ಯಲಹಂಕದಲ್ಲಿ ಈಗಾಗಲೇ ಒಂದು ಒಂಬತ್ತು ಕೆರೆ, ಒಂಬತ್ತರಿಂದ ಹತ್ತು ಕೆರೆಗಳನ್ನು ಈಗಾಗಲೇ ತುಂಬಿಸಿದ್ದಾರೆ. ಅವರು ಇದು ಭಾಳ ಸ್ವಾಗತ ಮಾಡಿದ್ದಾರೆ. ಈ ಸರ್ಕಾರ ಮಾಡ್ತಾ ಇರೋಂಥ ಉತ್ತಮವಾದ ಕೆಲಸ ಇದು ಅಂತ ಹೇಳಿದ್ದಾರೆ. ಏನು ಕೇಂದ್ರ ಸಚಿವರ ಏನು ಹಣಕಾಸು ಸಚಿವರಾದ ಶ್ರೀಮತಿ ನಿರ್ಮಲಾ ನಿರ್ ಸೀತಾರಾಮ್ರವರು ಕೂಡ ಈ ಕಾರ್ಯಕ್ರಮ ಭಾಳ ಉತ್ತಮವಾದ್ದು ಅಂತ ಹೇಳಿ ಅವರು ನಾಲ್ಕು ಕೋಟಿ ನಾಲ್ಕು ಕೋಟಿ ರು ಅನುದಾನವನ್ನು ಕೂಡ ಅವರು ಈ ಕಾಮ ಕಾಮಗಾರಿಯ ಕೆಲಸಕ್ಕೆ ಕೂಡ ಅವರು ಕೊಟ್ಟಿರ್ತಾರೆ. ಇದರಿಂದ ಯಾರಿಗೂ ಯಾವುದೇ ವಿಧವಾದ ತೊಂದರೆ ಆಗಲ್ಲ. ಈಗಾಗಲೇ ಕೆ ಸಿ ವ್ಯಾಲಿ ಮತ್ತು ವೃಷಭಾವತಿ ವ್ಯಾಲಿಗಳಿಂದ ಈಗಾಗಲೇ ಐದು ವರ್ಷದ ಹಿಂದೆಯೇ ಹಿಂದೆ ನಮ್ಮ ಮುಖ್ಯಮಂತ್ರಿಗಳ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಕಾರ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದಂಥರು. ಈಗಾಗಲೇ ನಮ್ಮ ಆ ವೇಳೆಯಲ್ಲಿ ನಮ್ಮ ಸಂಸದರಾಗಿದ್ದ ಸನ್ಮಾನ್ಯ ಶ್ರೀ ವೀರಪ್ಪ ಮೊಯ್ಲಿಯವರು ಕೂಡ ಇದ್ದರು. ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ರು. ಅದರಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಈಗಾಗಲೇ ಸುಮಾರು ನೂರಾರು ಕೆರೆಗಳಿಗೆ ನೀರನ್ನು ತುಂಬಿಸಲಾಗಿದೆ. ಆ ನೀರಿಂದ ಯಾವುದೇ ತೊಂದರೆ ಆಗಿಲ್ಲ. ಆ ನೀರಿನಿಂದ ಭಾಳ ಸಾಕಷ್ಟು ಪ್ರಯೋಜನಗಳಾಗಿದೆ. ಏನು ಸಾವಿರದ ಐನೂರು ಎರಡು ಸಾವಿರ ಅಡಿ ಬೋರ್ವೆಲ್ ಕೊರೆತಿದ್ದಂಥ ಒಂದು ಗ್ರಾಮಗಳಲ್ಲಿ ಕೇವಲ ಈಗ ನಾನ್ನೂರು, ನಾನ್ನೂರೈವತ್ತು ಅಡಿ, ಐನೂರು ಅಡಿ ಒಳಗೆ ನೀರು, ಸಾಕಷ್ಟು ನೀರು ಅವರಿಗೆ ಲಭ್ಯವಾಗ್ತಾ ಇದೆ. ಅದರಿಂದ ಜನರಿಗೆ ಲಕ್ ಲಕ್ಷಾಂತರ ರೂಪಾಯಿ ಹಣ ಕೂಡ ಉಳೀತಾ ಇದೆ. ಸರ್ಕಾರಕ್ಕೆ ಏನು ವಿದ್ಯುತ್ ಶಕ್ತಿ ಕೂಡ ಉಳೀತಾ ಇದೆ. ಯಾಕೆಂದರೆ ಭಾಳ ಕೆಳಗಡೆ ಹೋದರೆ ಹೆಚ್ಚಿನ ವಿದ್ಯುತ್ ಶಕ್ತಿ ಕೂಡ ಖರ್ಚಾಗ್ತಾಯಿತ್ತು. ಅದೆಲ್ಲವೂ ಕೂಡ ಇವತ್ತು ಮನಗಂಡು ಇವತ್ತು ಸರ್ಕಾರ ಏನು ಹಿಂದಿನ ಸರ್ಕಾರದಲ್ಲಿ ಬಸವರಾಜ ಮಾನ್ಯ ಬಸವರಾಜ ಬೊಮ್ಮಾಯಿ ಬೊಮ್ಮಾಯಿಯವರು ಹಾಗೂ ಮಾನ್ಯ ಶಾ ಶಾ ಸಚಿವರಾಗಿದ್ದಂಥ ಮಾನ್ಯ ಮಾಧುಸ್ವಾಮಿರವರು ಈ ಕಾರ್ಯಕ್ರಮವನ್ನು, ಎರಡನೇ ಹಂತದ ಕಾರ್ಯಕ್ರಮವನ್ನು ಮುಂದುವರಿಸಿ ಅಂತ ಕೂಡ ಅವ್ರ ಹಿಂದೆ ಪ್ರಸ್ತಾವನೆ ಮಾಡಿದರು. ಆ ವೇಳೆಯಲ್ಲಿ ಏನು ಹಿಂದಿನ ಶಾಸಕರಾದ N Srinivasರವರು, N N sorry N Shri doctor N Shri doctor Srinivasa ಮೂರ್ತಿರವರು ಆ ವೇಳೆಯಲ್ಲಿ ಸಚ ಶಾಸಕರಾಗಿದ್ದರು. ಅವತ್ತು ಅವ್ರು ಯಾವ ಇದ್ರ ಬಗ್ಗೆ ಯಾವುದೇ ಕೂಡ ಚಕಾರ ಎತ್ತಿಲ್ಲ, ಅವರು ಚಕಾರ ಎತ್ತಿಲ್ಲ. ಗೊತ್ತು ತಮಗೆ, ಏನೊಂದು ಕಾಮಗಾರಿನವರು ಪೂಜೆ ಮಾಡೋಕ್ಕೆ ಹೋಗ್ಬೇಕಾದ್ರೆ ನನ್ನ ಪಾಲು ಕೊಟ್ಬಿಡಿ, ಆಮೇಲೆ ಅಣ್ಣಯ್ಯ ನನ್ನ ಪಾಲು ಕೊಟ್ಬಿಡು ಅಣ್ಣಯ್ಯ, ನಾನು ಬರ್ತೀನಿ ಅಣ್ಣಯ್ಯ ಅಂತ ಹೇಳ್ತಿದ್ದಂಥ ಒಂದು ಎಲ್ಲ ಕಡೆ ಪ್ರಚಲಿತವಾಗಿರುವಂಥ ವಿಚಾರ ತಮಗೆಲ್ರಿಗೂ ತಿಳಿದಿದೆ, ಎಲ್ಲ ಪತ್ರಕರ್ತರಿಗೂ ತಿಳಿದಿದೆ, ಎಲ್ಲ ಸಾರ್ವಜನಿಕರಿಗೂ ತಿಳಿದಿದೆ, ಎಲ್ರಿಗೂ ತಿಳಿದಿದೆ. ಅವರು ಈ ಕಾಮಗಾರಿ ಶುರುವಾದರೆ ನನಗೆ ಹೆಚ್ಚಿನ ಒಂದು ಲಾಭವನ್ನು ಕೂಡ ಅವರು ಒಂದು ಇಟ್ಕೊಂಡಿದ್ರು ಅಂತ ನನ್ನ ಒಂದು ಅನಿಸಿಕೆ ಅಂತ ತಮ್ಮಲ್ಲ ತಿಳಿಸ್ತಾ, ಏನು ಈಗಾಗಲೇ ನಲವತ್ತೊಂದು ಪ್ಲಸ್ ಒಂಬತ್ತು ಕೆರೆಗಳಿಗೆ ನೀರು ತುಂಬಿಸೋಕ್ಕಾಗ್ತಾ ತುಂಬಿಸಲು ಈಗಾಗಲೇ ರಸ್ತೆ ಪೈಪ್ಲೈನ್ ಕಾಮಗಾರಿ ನಡೀತಾ ಇದೆ. ಏನಾದರೂ ಆ ಕಾಮಗಾರಿನಲ್ಲಿ ಆ ನೀರು ಕಳಪೆಯಾಗಿದ್ದರೆ ಕಳಪೆಯಾಗಿದ್ದರೆ ಮೊದಲನೇ ಒಂದು ಕೆರೆ ತುಂಬಿಸುವ, ಮತ್ತು ನಮ್ಮೆಮ್ಮೆ ಶಾಸಕರು ಹೇಳ್ತಾ ಇದ್ದಾರೆ, ಮೊದಲನೇ ಒಂದು ಕೆರೆ ತುಂಬಿಸೋಣ, ಆ ನೀರೇನಾದರೂ ಕಳಪೆಯಾಗಿದ್ದು ನಮ್ಮ ಏನು ಜನರ ಮೇಲೆ, ಸಾರ್ವಜನಿಕರ ಮೇಲೆ, ದನಕರುಗಳ ಮೇಲೆ, ಜಾನ್ ಜಾನುವಾರುಗಳ ಮೇಲೆ ಮತ್ತು ಎಲ್ಲರ ಮೇಲೆ ಏನಾದರೂ ಅಡ್ಡ ಪರಿಣಾಮ ಬೀರದಿದ್ದರೆ ಅದನ್ನು ನಾವೇ ಕೂಡ ನಿಂತು ಅದನ್ನು ತಡೆ ಹಿಡಿಯೋಣ ಅಂತ ಕೂಡ ಅವರು ಎಲ್ಲ ಘಂಟಾಘೋಷವಾಗಿ ಹೇಳಿದ್ದಾರೆ. ಇದನ್ನು ಈ ಏನು ಅಡ್ವಾನ್ಸ್ ಟೆಕ್ನಾಲಜಿಯಿಂದ ಈಗ ಮೊದಲು ಎರಡನೇ ಹಂತದಲ್ಲಿ ಮಾಡಿ ಬಿಡ್ತಾ ನೀರು ಕೊಡ್ತಾಯಿದ್ರು, ಈಗ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಿ ಮೂರನೇ ಹಂತದಲ್ಲಿ ಕೂಡ ಈಗ ನೀರನ್ನು ನಮಗೆ ಸಂಸ್ಕರಣೆ ಮಾಡಿ ಕೊಡ್ತಾ ಇದ್ದಾರೆ. ಇದರಿಂದ ಸಾರ್ವಜನಿಕ ಸಾರ್ವಜನಿಕರಿಗೆ, ನಮ್ಮ ರೈತ ಬಂಧುಗಳಿಗೆ, ಮುಖ್ಯವಾಗಿ ರೈತ ಬಂಧುಗಳಿಗೆ ಭಾಳ ಉಪಯೋಗವಾದದ್ದು. ಈಗ ಏನು ನಮ್ಮ ರೈತರುಗಳು ಸಾವಿರ ಸಾವಿರದ ಐನೂರು ಅಡಿ ಬೋರ್ವೆಲ್ ಕೊರೆಸ್ತಾ ಇದ್ದಾರೋ ಅದು ನಿಲ್ಲುತ್ತೆ. ಕೇವಲ ನಾನ್ನೂರು ನಾನ್ನೂರೈವತ್ತು ಅಡಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಏನು ನೀರು ಲಭ್ಯವಿದೆಯೋ ಅದೇ ಥರ ನಮ್ಮಲ್ಲೂ ಕೂಡ ಲಭ್ಯವಾಗ್ತದೆ ಅಂತ ನಮಗೆ ನಾನು ಹೇಳುತ್ತಾ, ಈ ಗು ನೀರಿನ ಗುಣ ನೀರಿನ ಅಂತರ್ಜಲ ಮಟ್ಟ ಇಂಪ್ರೂವ್ ಆಗುತ್ತೆ, ಅದು ಉತ್ತಮವಾಗುತ್ತೆ ಅಂತ ನಾನು ಹೇಳುತ್ತಾ, ಈಗ ಏನು ನಮ್ಮ ಶಾಸಕರು ಈಗ ಈ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಕೆಲವೇ ಕೆಲವು ಕಿಡಿಗೇಡಿಗಳು, ಕೆಲವರು ಏನು ಸಾರ್ವಜನಿಕವಾಗಿಯೇ ಮದ್ಯವನ್ನು ಹಂಚುವಂಥ ಕೆಲವು ಕಿಡಿಗೇಡಿಗಳಿದ್ದಾರೆ. ಈ ಏನು ವಿರುದ್ಧವಾಗಿ ಮಾಡುವಂಥ ಒಂದು ಪಕ್ಷದಲ್ಲಿ ಜೊತೆಗೆ ಕೆಲವರು ಏನು ಈ ಕೆಲವರೆಲ್ಲ ರೌಡಿಸಮ್ ಇರುವಂಥ ಚಾರ್ಜ್ ರೌಡಿಸಮ್ ಅಂತ ಕೆಲವು ಇದರಲ್ಲಿರುವಂಥ ಕೆಲವು ಕಿಡಿಗೇಡಿಗಳಿದ್ದಾರೆ. ಅದನ್ನೆಲ್ಲ ಕೆಲವರು ಕಾಂಟ್ರಾಕ್ಟ್ರುಗಳು ಕೆಲವು ಕೆಲಸ ಕೆಲ ಕೆಲಸ ಮಾಡ್ದಲೇ ಬಿಲ್ ಬರ್ಸೋಕೆ ಹೋದಂಥ ಕೆಲವು ಕಾಂಟ್ರಾಕ್ಟ್ರುಗಳು ಕೂಡ ಗುತ್ತಿಗೆದಾರಿದ್ದಾರೆ. ಅದೆಲ್ಲವನ್ನು ಕೂಡ ಅವ್ರಿಗೆ, ಯಾಕೆಂದರೆ ಈಗ ನಮ್ಮ ಶಾಸಕರು ಬಂದ ಮೇಲೆ ಅದಕ್ಕೆಲ್ಲ ಒಂದು ಕಡಿವಾಣ ಬಿದ್ದಿರೋದ್ರಿಂದ ಅವರೆಲ್ಲರೂ ಕೂಡ ಈಗ ಒಂದು ಆ ಕಡಿವಾಣನ ಅವರು ಅವ್ರು ಸಹಿಸ್ಕೊಳ್ಳದಲ್ಲೇ ಈಗ ಕೆಲವರು ಕೆಲವು ಏನು ಈ ರಿಯಲ್ ಎಸ್ಟೇಟಲ್ಲಿ ಅದರಲ್ಲಿ ಕೆಲವರಿಗೆಲ್ಲ ತೊಂದರೆ ಕೊಟ್ಟು ಕೆಲವರಿಂದ ಬರ್ಸ್ಕೊಂಡು ಪತ್ರ ಬ ಮಾಡಿಕೊಂಡು ಕೆಲವರು ಮಾಡೋದಕ್ಕೆ ಕೆಲವರೆಲ್ಲ ಹೊರಟಿದ್ರು. ಅವಕ್ಕೆಲ್ಲ ತಡೆ ಹಾಕಿರೋದ್ರಿಂದ ಅವರಿಗೆಲ್ಲ ತಡಿಸ್ ಸಹಿಸ್ಕೊಳ್ಳೋದಕ್ಕಾಗ್ದಲೇ ಈಗ ನಮ್ಮ ಶಾಸಕರ ಮೇಲೆ ಒಂದು ಏನೋ ಒಂದು ಅವ್ರ ಬಗ್ಗೆ ಒಂದು ಅವಹೇಳನವಾದ ಒಂದು ಮಾತನಾಡ್ತಾರೆ. ಅದು ಅದನ್ನೆಲ್ಲ ನಾವು ಖಂಡಿಸ್ತೀವಿ. ಹಾಗೆ ಈ ಇದಕ್ಕೆಲ್ಲ ನಮ್ಮ ಏನು ಸ್ವಚ್ಛ ರಾಜಕಾರಣ ಮಾಡ್ತಿರ್ತಕ್ಕಂಥ, ನೇರವಾಗಿರ್ತಕ್ಕಂಥ ದಿಟ್ಟ ರಾಜಕಾರಣದ ದಿಟ್ಟ ರಾಜಕಾರಣವನ್ನು ಮಾಡ್ತಿರ್ತಕ್ಕಂಥ ನಮ್ಮ ಶ್ರೀನಿವಾಸು ಯಾವತ್ತೂ ಯಾರಿಗೂ ಜಗ್ಗೋದಿಲ್ಲ. ಯಾಕೆಂದರೆ ಅವ್ರ ಕೈ ಶುದ್ಧವಾಗಿದೆ, ಅವರ ಎಲ್ಲ ಕೆಲಸ ಕಾಮಗಾರಿಗಳು ಶುದ್ಧವಾಗಿದೆ, ನೇರವಾಗಿದ್ದಾರೆ, ದಿಟ್ಟತನದಿಂದ ಇದ್ದಾರೆ, ದಿಟ್ಟತನದಿಂದಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ವೃಷಭಾವತಿ ವ್ಯಾಲಿಯ ನೀರನ್ನು Nelamangala ಕ್ಕೆ ತರ್ತಾರೆ, ಅದು ಬಂದೇ ಬರುತ್ತೆ. ಅದರಿಂದ ಏನಾದರೂ ತೊಂದರೆ ಆದರೆ ಆ ದಿವಸವೇ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡೋಗಿ ಅದನ್ನು ತಡೆ ಹಿಡಿತೀವಿ, ಎಲ್ಲರೂ ಸೇರಿ ತಡೆ ಹಿಡಿಯೋಣ ಅಂತ ಅವರು ಕೂಡ ಒಂದು ಎಲ್ರಿಗೂ ಮಾತು ಕೊಟ್ಟಿದ್ದಾರೆ. ಇದನ್ನು ಮುಂದುವರಿಸ್ತೀವಿ. ಈಗ ಯಾವುದೇ ಕಾರಣಕ್ಕೆ ಕೆಲವರು ಏನಿದು ನಡಿಬಾರ್ದು, ಕೊಚ್ಚೆ ನೀರು ಕೊಚ್ಚೆ ನೀರು ಅಂತಾರೋ, ದಯವಿಟ್ಟು ಅವರು ಹೋಗಿ ಕೋಲಾರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನೋಡ್ಕೊಬರಲಿ. ಭಾಳ ದೂರ ಏನಿಲ್ಲ, ಕೇವಲ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಆಗಿದೆ. ಅದ್ರ ಬದಲು ಸಿಂಗನಾಯಕನಹಳ್ಳಿ ಸಿಂಗನಾಯಕನಹಳ್ಳಿ ಬಂದು ನಮ್ಮ ಏನು ವಿಶ್ವನಾಥ್ ಸರ್ ಅವರಿದ್ದಾರಲ್ಲ, ಅವ್ರೂರು ಸ್ವಂತ ಗ್ರಾಮ, ಅವ್ರ ಕೆರೆಗೆ ತುಂಬಿಸಿದ್ದಾರೆ ಈಗಾಗಲೇ. ಅದನ್ನು ನೋಡ್ಕೊಂಬರಲಿ. ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗಲ್ಲ. ಸಿಂಗನಾಯಕನಹಳ್ಳಿ ನೋಡ್ಕೊಂಬಂದು ಮುಂದಿನ ಅವರು ಅದನ್ನು ಅವರು ಒಂದು ಮನವರಿಕೆ ಮಾಡ್ಕೊಳ್ಳಿ ಅಂತ ನಮಗೆ ಎಲ್ರಿಗೂ ನಾನು ತಿಳಿಸ್ತಾ, ಈ ನಲವತ್ತೊಂದು ಪ್ಲಸ್ ಒಂಬತ್ತು ಏನು ಕೆರೆಗಳನ್ನು ನಾವು ನೀರು ತುಂಬಿಸೋದು ಭಾಳ ಉತ್ತಮ ಅಂತ ಹೇಳಿ, ರೈತರ ಒಂದು ಬದುಕು ಹಸನಾಗ್ತದೆ ಅಂತೇಳಿ, ರೈತರ ಬದುಕು ಹಸನಾಗಬೇಕಾದ್ರೆ ನೀರಿನ ಜಲಮಟ್ಟ, ನೀರಿನ ಅಂತರ್ಜಲ ಮಟ್ಟ ಸೇರಬೇಕು. ಹಾಗೆ ಕುಡಿಯೋದಕ್ಕೆ ಕಾವೇರಿ ನೀರು ತರೋದಕ್ಕೂ ಪ್ರಯತ್ನ ಮಾಡಿದ್ದಾರೆ, ಎತ್ತಿನಹೊಳೆ ನೀರು ತರೋದಕ್ಕೂ ಪ್ರಯತ್ನ ಮಾಡಿದ್ದಾರೆ. ಇತ್ತೀಚಿನ ನಮ್ಮ ಸರ್ಕಾರದ ಮಾನ್ಯ ನೀರಾವರಿ ಸಚಿವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ ಅವರೇ ಕೂಡ ಏನು ಅಲ್ಲಿ ಯಾವ ರೀತಿ ಕಾಮಗಾರಿ ನಡೀತದೆ ಅಂತ ಪರಿಶೀಲನೆ ಮಾಡೋದಕ್ಕೆ ಪೈಪ್ಲೈನ್ಗಳಿಗೆ ಹೋಗಿ ಎಲ್ಲ ಕಡೆ ಅವ್ರ ಜೊತೆ ನಾವು ಕೂಡ ಹೋಗಿದ್ದೋ. ಆ ಥರ ಒಂದು ಬಹಳ ಯಾಕೆಂದರೆ ರೈತರ ಒಂದು ಬವಣೆ ನೀಚು ಕಡಿಮೆ ಮಾಡಬೇಕು ಅಂತೇಳಿ ಅವರ ತೊಂದರೆಯನ್ನು ಕಡಿಮೆ ಮಾಡೋದಕ್ಕೆ ಈ ಕಾಮಗಾರಿಗಳೆಲ್ಲ ಅವರು ಸ್ವಂತ ತಾವೇ ಕೂಡ ಪರಿಶೀಲನೆ ಮಾಡ್ತಾಯಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ತಮಗೂ ಎಲ್ಲ ತಿಳಿದಿದೆ, ತಾವೂ ಕೂಡ ಕೆಲವರೆಲ್ಲ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರಾ ಆಗಿದ್ದೀರಾ. ಇಷ್ಟು ಹೇಳ್ತಾ CR Gowda, ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ನಾನು ಮುಗಿಸ್ತೇನೆ.